ಉಳ್ಳಾಲ ತಾಲೂಕಿನ ಮುನ್ನೂರು ಗ್ರಾಮದ ಭಂಡಾರಬೈಲಿನಲ್ಲಿ ನಿರ್ಮಿಸಲಾದ ಹಿಂದೂ ಮುಕ್ತಿಧಾಮ ಭಾನುವಾರ ಲೋಕಾರ್ಪಣೆಗೊಂಡಿತು. ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಮುಕ್ತಿಧಾಮದ ಆವರಣದಲ್ಲಿ ನಿರ್ಮಿಸಲಾಗಿರುವ ಶಿವನ ಮೂರ್ತಿ, ಸತ್ಯ ಹರಿಶ್ಚಂದ್ರನ ಮೂರ್ತಿಯನ್ನು ಸಂಸದ ಬ್ರಿಜೇಶ್ ಚೌಟ ಅನಾವರಣಗೊಳಿಸಿದರು.
ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ಪರಬ್ರಹ್ಮ.
ಮುಕ್ತಿಧಾಮದ ಕಚೇರಿ, ಸಾರ್ವಜನಿಕ ಬಸ್ಸು ನಿಲ್ದಾಣವನ್ನು ಅತಿಥಿಗಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದರು, ಸಣ್ಣ ಮಟ್ಟದ ಬದಲಾವಣೆಯಾಗಲಿ, ಆ ಪ್ರಕ್ರಿಯೆಯಲ್ಲಿ ನಾವು ನಮ್ಮನ್ನು ಸಕ್ರಿಯವಾಗಿ ತೊಡಗಿಸಬೇಕು. ಸಮಾಜವು ಒಟ್ಟಾದರೆ ಉತ್ತಮ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಬಹುದು ಎಂಬುದಕ್ಕೆ ಮುನ್ನೂರಿನಲ್ಲಿ ನಿರ್ಮಾಣಗೊಂಡ ಸುಸಜ್ಜಿತ ಮುಕ್ತಿಧಾಮವೇ ನಿದರ್ಶನವಾಗಿದೆ ಎಂದರು.
ಅವಕಾಶ ವಂಚಿತರಾಯನ ಕಾರಣಕ್ಕೆ ಸಮಾಜದ ಅಕ್ಲೇನ ಒಂಜಿ ಸಮಾಜ ಆದ ನಮ್ಮ ಶೋಷಣೆ ಮಂತಿನ ಕಾರಣಕ್ಕೋಸ್ಕರ, ಅತ್ತಂಡ ಅಸ್ಪೃಶ್ಯತೆ ಅಂತ ಪನ್ಪುನಂಚಿನ ಒಂಜಿ ಮಹಾಪಾಪದ ಕಾರಣಕ್ಕೋಸ್ಕರ ಹಿಂದೂ ಸಮಾಜದ ದೂರವರಿದು ಒಂಜಿ ಮಲ್ಲ ಪೆಟ್ಟ ಅದು ಇನಿ ಸಮಾಜದ ದುಂಬು ಬರ್ತೊಂದು ಪುನಂಚಿನ ಈ ಸಂದರ್ಭ ಈ ರೀತಿ ಸಾಮೂಹಿಕವಾದ ಯೋಚನೆ ಮಂತದ್ದು ಇಡೀ ಹಿಂದೂ ಸಮಾಜ ಒಂಜಿ ಕಡೆ ಸೇರೋಡು, ಹಿಂದೂ ಸಮಾಜಕ್ಕೆ ಸಮಾನ ಅವಕಾಶ ತಿಕ್ಕೋಡು. ವಿಶೇಷವಾದ ಈ ರೀತಿದ ದುಃಖದ ಕಾರ್ಯಕ್ರಮ ಅಂದ ಅಂಡಲ ಇಡೀ ಹಿಂದೂ ಸಮಾಜ ಒಂಜಿ ಕಡೆಟ್ ಬತ್ತದ ಉಂತುನಂಚಿನ ದೇವಸ್ಥಾನ ಈ ರೀತಿ ಮುಕ್ತಿಧಾಮಲು ನನಾತ ನಿರ್ಮಾಣ ಆವಡೊಂದು ಪನ್ಪುನ ದೃಷ್ಟಿ ಒಂದು ಕರಿನ 15-20 ವರ್ಷ ಈ ಜಿಲ್ಲೆಡ್ ಮಸ್ತ್ ಅಭಿವೃದ್ಧಿ ಲಾತನ. ವಿಶೇಷವಾದ ದೇವಾಲಯದ ಅಭಿವೃದ್ಧಿ, ದೇವಸ್ಥಾನದ ಅಭಿವೃದ್ಧಿ ಇಡೀ ಹಿಂದೂ ಸಮಾಜ ಒಟ್ಟು ಸೇರಿದು ಏರು ಶಕ್ತಿ ಉಂಡ ಅಕ್ಲೆಗ್ ಆ ಶಕ್ತಿನ ಅಲ್ಪ ಪಾಡ್ದು ಆ ದೇವಾಲಯದ ನಿರ್ಮಾಣ, ಮುಕ್ತಿಧಾಮದ ನಿರ್ಮಾಣದ ಮುಖಾಂತರ ಇಡೀ ಹಿಂದೂ ಸಮಾಜನ ಸಾಮಾಜಿಕವಾದ ಒಟ್ಟು ಸೇರ್ಸವನಂಚಿನ ಕೆಲಸನ ನಮ್ಮ ಒಂಜಿ ಸಮಾಜವಾದ ಮಂತೊಂದು ಬೈದ. ಇನಿ ಸರ್ಕಾರದ ದಿಕ್ಕುನಂಚಿನ ಅವಕಾಶ ಒಂಜಿ ಆತುಂಡು ಆಯ್ತು, ಒಟ್ಟಿಗೆ ಒಂಜಿ ಸಮಾಜವಾದ ಮನ್ಪುನಂಚಿನ ಅವಕಾಶ, ಸಮಾಜವಾದ ಕ್ಲೆ ಕೊರ್ಪುನಂಚಿನ ಅವಕಾಶలను ಕೂಡ ನಮ್ಮ ಮಂತೊಂದುಲ್ಲ. ಆ ದಿಸೆಟ್ ಈ ಮುನ್ನೂರದ ಹಿಂದೂ ಮುಕ್ತಿಧಾಮ ಒಂಜಿ ರೀತಿಯ ಮಾದರಿಂದ ಅನನ್ಯೊಂದಿಲ್ಲ. ದಾಪಂಡ ಒಂಜಿ ಎಡ್ಡೆ ರೀತಿ ಅವು ಆಯನ ಅಂತಿಮ ಯಾತ್ರೆ ಅದು ಅಂಡ ಆ ಅಂತಿಮ ಯಾತ್ರೆಲ್ಲ ಸಮಾನ ರೀತಿಯ ಮನ್ಪುನಂಚಿನ ಒಂಜಿ ಪುಣ್ಯದ ಕೆಲಸ, ಆ ಮಾನಸಿಕತೆಯನ್ನು ನಮ್ಮ ನಮ್ಮ ಮೈಗೂಡಿಸದೆ ಒಂಜಿ ಬಾರಿ ಖುಷಿ ಕೊರ್ಪಿನ ಸಂಗತಿ. ದಾಪಂಡ ನಮ್ಮ ಮಾತೆರ್ಲ ಒಂಜೆ, ನಮ್ಮ ಮಾತೆರ್ಲ ಈ ಸನಾತನ ಸಂಸ್ಕೃತಿದ ವಾರಸುದಾರರು, ನಮ್ಮ ಮಾತ್ರ ಒಂಜಿ ವಿಶಿಷ್ಟವಾಯಿನ.
ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿ ಆಯ್ಕೆಗೊಂಡ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು.
ಮುಕ್ತಿಧಾಮ ನಿರ್ಮಾಣಕ್ಕೆ ಶ್ರಮಿಸಿದ ಹಿಂದೂ ಮುಕ್ತಿಧಾಮ ಟ್ರಸ್ಟ್ನ ಅಧ್ಯಕ್ಷರಾದ ಲೋಕನಾಥ ಮಜಲ್ ತೋಟ, ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಚಂದ್ರಹಾಸ ಅಡ್ಯಂತಾಯ, ಶಿವನ ಮೂರ್ತಿಯನ್ನು ನೀಡಿದ ಪ್ರದೀಪ್ ಶೆಟ್ಟಿ ಕುತ್ತಾರು ಬೆರಿಕೆ, ಕಿರಣ್ ಅಡ್ಯಂತಾಯ, ಸತ್ಯ ಹರಿಶ್ಚಂದ್ರನ ಮೂರ್ತಿ ಒದಗಿಸಿದ ತೊಕ್ಕೋಟಿನ ಸಾಯಿ ಪರಿವಾರ ಟ್ರಸ್ಟ್, ಬಸು ತಂಗುದಾಣ ನಿರ್ಮಿಸಿಕೊಟ್ಟ ಪಂಜಂದಾಯ ಬಂಟ ವೈದ್ಯನಾಥ ಆದಿ ಕೊರಗತ್ತನಿಯ ಸೇವಾ ಟ್ರಸ್ಟ್ನ ಮುಖ್ಯಸ್ಥರನ್ನು ಅಭಿನಂದಿಸಲಾಯಿತು. ಹಿಂದೂ ಮುಕ್ತಿಧಾಮ ಅಭಿವೃದ್ಧಿ ಸಮಿತಿಯ ಗೌರವಾಧ್ಯಕ್ಷರಾದ ಪೂರ್ಣದ ಉದ್ಯಮಿ ಪದ್ಮನಾಭ ಶೆಟ್ಟಿ, ಅಧ್ಯಕ್ಷರಾದ ಚಂದ್ರಹಾಸ ಅಡ್ಯಂತಾಯ ಕುತ್ತಾರಗುತ್ತು, ಉಪಾಧ್ಯಕ್ಷರಾದ ಮಹಾಬಲಗಡೆ ದಿಬ್ಬೇಲಿ, ಹಿಂದೂ ಮುಕ್ತಿಧಾಮ ಸಮಿತಿ ಟ್ರಸ್ಟ್ನ ಅಧ್ಯಕ್ಷರಾದ ಲೋಕನಾಥ ಮಜಲ್ ತೋಟ, ಮುಂಬಯಿಯ Vishwas chemicals managing director B Vivek Shetty Bolleguttu, ಮಾಜಿ ಶಾಸಕರಾದ ಕೆ ಜಯರಾಮ್ ಶೆಟ್ಟಿ ಕುತ್ತಾರಗುತ್ತು, ಶಕುಂತಳಾ ಶೆಟ್ಟಿ ಬೊಲ್ಯಗುತ್ತು, ಮುನ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ವಿಶಾಲಾಕ್ಷಿ, ಮುನ್ನೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಬು ಶೆಟ್ಟಿ, ಮುಕ್ತಿಧಾಮ ಅಭಿವೃದ್ಧಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪ್ರೇಮಚಂದ್ರ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. ಮುನ್ನೂರು ಹಿಂದೂ ಮುಕ್ತಿಧಾಮ ಅಭಿವೃದ್ಧಿ ಸಮಿತಿಯ ಕೋಶಾಧಿಕಾರಿ ಹರೀಶ್ ಕೊಟ್ಟಾರಿ ಬೊಟ್ಟಿಕಂಡ ಸ್ವಾಗತಿಸಿದರು. ಉಪಾಧ್ಯಕ್ಷರಾದ ತಿರುಮಲ ರಾಜ್ ವಂದಿಸಿದರು. ಜಿಲ್ಲಾ ಪಂಚಾಯತ್ ಸದಸ್ಯೆ ಧನಲಕ್ಷ್ಮಿ ಗಟ್ಟಿ ನಿರೂಪಿಸಿದರು.